ನನಗೆ ತುಂಬ ಖುಷಿ ಆಯಿತು ಸಿನಿಮಾ ಕಳಿಸಿದ್ರು ಪ್ರಕಾಶ್ ಸರ್ ಬರ್ತಾ ಇವತ್ತು ನೋಡ್ಕೊಂಡ್ ಬಂದೆ. ನಾನು ಇಲ್ಲಿ ಎಂಟರ್ ಆಗ್ತಿದ್ದಕ್ಕೆ ಫಸ್ಟು ಎದುರುಗಡೆ ವೀರೇಶ್ ಸಿಕ್ಕ, ನಂಗೆ ಇಮಿಡಿಯೇಟಾಗಿ ಒಂದು ಸಮಾಧಾನ ಆಗೋಯ್ತು, ಸರ್ ಅವ್ನು ಸಿಕ್ಬಿಟ್ಟಲ್ಲ ನಮಗೆ ಎದುರುಗಡೆ ಅಂತ. ಅದು ಅಷ್ಟು ಸಿನಿಮಾ ನೋಡ್ತಾ ಅಷ್ಟೊಂದು ಒಂದು ಪೇಯ್ನ್ ಫೀಲ್ ಆಗಿತ್ತು. ಸೊ ತುಂಬ ಚೆನ್ನಾಗಿ ಉತ್ಸವ ಸಿನಿಮಾನ ಕಟ್ಟಿದ್ದಾರೆ. ತುಂಬ ಖುಷಿ ವಿಚಾರ ಏನು ಅಂದರೆ, ಇವಾಗ ಸುಮ್ಮನೆ ನಾವು ಈ ಒಂದು ವರ್ಷದಿಂದ ಸಿನಿಮಾಗಳನ್ನ ಫಾಲೋ ಮಾಡ್ತಿದ್ವಿ. ಇವಾಗ ಬರ್ತಿರೋ ನಿರ್ದೇಶಕರುಗಳು ಎಲ್ಲರೂ, ಎಲ್ಲ ಯಂಗ್ಸ್ಟರ್ಸು ತುಂಬ ಒಳ್ಳೊಳ್ಳೆ ಬೇರೆ ಬೇರೆ ಥರದ ಸಿನಿಮಾಗಳನ್ನ, ಬೇರೆ ಬೇರೆ ಥರದ ನಿರ್ದೇಶಕರು ಬೇರೆ ಬೇರೆ ಥರದ ಸಿನಿಮಾಗಳು ತಗೊಂಡು ನಮ್ಮ ಮುಂದೆ, ನಮ್ಮ ಕನ್ನಡ ಜನಗಳ ಮುಂದೆ ಬರ್ತಾ ಇದ್ದಾರೆ. ಅದು ತುಂಬ ಖುಷಿ ವಿಚಾರ. ಆ್ಯಂಡ್ ಆ ಥರದ್ದು ಸಿನಿಮಾಗಳಿಗೆ ಒಬ್ಬೊಬ್ಬರು ಒಂದೊಂದು ಸಿನಿಮಾಗಳಿಗೆ ತುಂಬ ಚೆನ್ನಾಗಿ ಜೊತೆ ಆಗ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾಗೆ ಪ್ರಕಾಶ್ ರಾಜ್ ಸರ್ ತುಂಬ ಚೆನ್ನಾಗಿ ಜೊತೆ ಆಗಿದ್ದಾರೆ. ಆ್ಯಂಡ್ ಅವ್ರು ಮಾಡ್ತಿರೋ ಕೆಲಸಗಳಲ್ಲಿ ತುಂಬ ದೊಡ್ಡ ಕೆಲಸಗಳು. ಇಲ್ಲಿ ಯೂಶ್ವಲಿ ನಮಗೊಂದು ಯಾವಾಗಲೂ ಪ್ರಶ್ನೆ ಇದ್ದೇ ಇರುತ್ತೆ, ರಂಗಭೂಮಿಯಿಂದ ಬಂದವರಿಗೆ ವಾಪಸ್ ಮತ್ತೆ ನಾಟಕ ಮಾಡ್ತೀರಾ, ವಾಪಸ್ ರಂಗಭೂಮಿಗೆ ಬರ್ತೀರಾ ಅಂತ. ಬಟ್ ನಾವು ಮೈಸೂರಿಗೆ ಬಂದಾಗ ಇಲ್ಲಿ ಒಂದು 2-3 ಸರಿ ಬಂದಿದ್ದೀನಿ. ತುಂಬ ಚೆನ್ನಾಗಿ ಅವರೊಂದು ಒಳ್ಳೆ ಅದ್ಭುತವಾದ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಅವ್ರಿಗೆ ಹೆಂಗೆ ಟೈಮ್ ಆಗೋದು ಗೊತ್ತಿಲ್ಲ, ಆ್ಯಕ್ಟಿಂಗ್ ಮಧ್ಯ ಮತ್ತೆ ಈ ಕಡೆ ತೋಟಗಾರಿಕೆ, ಈ ಕಡೆ ರಂಗಭೂಮಿ, ಎಲ್ಲವನ್ನೂ ತುಂಬ ಚೆನ್ನಾಗಿ ತಗೊಂಡು ಹೋಗ್ತಾ ಇದ್ದಾರೆ. Super sir, thank you. ನಾನು ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೊಂಡು ತುಂಬ ದಿನ ಆಗಿತ್ತು. ಇಲ್ಲಿ ಬಂದಾಗ ಮತ್ತೆ ಅದು ದಕ್ತು ಅನ್ನಿಸ್ತು. ಆ್ಯಂಡ್ ಫೋಟೋ ಸಿನಿಮಾ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಯೂಶ್ವಲಿ ನಾವೆಲ್ಲರೂ ನಮ್ಮ ಬದುಕಲ್ಲಿ ತುಂಬ ಬ್ಯುಸಿ ಇರ್ತೀವಲ್ಲ, ನಮಗೆ ಊಟ ತಿಂಡಿ ಸವಲತ್ತುಗಳು ಇನ್ನೊಂದು ಎಲ್ಲವೂ ಚೆನ್ನಾಗಿರುತ್ತೆ. ಸೊ ನಮ್ಮ ಬದುಕು ಬೇರೆ ವಿಷಯಗಳಲ್ಲಿ ಬ್ಯುಸಿ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಇನ್ನೇನು ಬೇರೆ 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 ವಿಷಯಗಳಿಗೆ ಜಗಳಾಡ್ಕೊಂಡು ಹೊಡೆದಾಡ್ಕೊಂಡು ಜಡ್ಜ್ ಮಾಡಿಕೊಂಡು ಒಬ್ರನ್ನೊಬ್ರು ಆ ಥರದಲ್ಲಿ ಬ್ಯುಸಿ ಇರ್ತೀವಿ. ಆ ಥರದ್ದೇನೋ ಕಿಕ್ ಕೊಡ್ತಾ ಇರುತ್ತೆ ಯೂಶಲಿ ನಮಗೆ ಕೆಲಸ ಬಿಟ್ಟರೆ ಇದ್ದವರಿಗೆ. ಬಟ್ ಇಲ್ಲದವರಿಗೆ ಅವರಿಗೆ ಬದುಕಿನ ಬೇಸಿಕ್ ನೆಸೆಸಿಟೀಸ್ ತುಂಬ ಮ್ಯಾಟ್ರ್ ಆಗುತ್ತಲ್ಲ. ಸೊ ಅವರು ಆ ಹೊಡೆದಾಟದಲ್ಲಿ ಇರ್ತಾರೆ. ಆ್ಯಂಡ್ ಎಸ್ಪೆಷಲಿ ಲಾಕ್ಡೌನ್ ಅಂತ ಸಂದರ್ಭದಲ್ಲೆಲ್ಲ ಅವ್ರಗಳ ಪರಿಸ್ಥಿತಿಗಳು ತುಂಬ ಅಂದರೆ ತುಂಬ ಕಷ್ಟದಲ್ಲಿತ್ತು. ನಾವೆಲ್ಲರೂ ಲಾಕ್ಡೌನಲ್ಲಿ ಬೆಂಗಳೂರಲ್ಲಿ ಆಚೆ ಇದ್ವಿ, ದಿನ ಓಡಾಡ್ತಾನೆ ಇದ್ವಿ, ಜನಗಳಿಗೂ ಎಷ್ಟು ಕಷ್ಟಗಳಿತ್ತು ನೋಡ್ತಾನೆ ಇದ್ವಿ. ಆ್ಯಂಡ್ ಪ್ರಕಾಶ್ ರಾಜ್ ಸರ್ ಅವರು ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಸರ್ವಿಸ್ ಮಾಡಿದ್ದಾರೆ ಅನ್ನೋದು ನೀವು ಅದು ಮೋಸ್ಟ್ಲಿ ಅವ್ರ ಜೊತೆ ಕೂತು ಮಾತಾಡಿದಾಗ ಗೊತ್ತಾಗುತ್ತೆ. ಸೊ ಕಣ್ಣು ಮುಂದೆ ಎಷ್ಟು ನಡೀತಾ ಇತ್ತು ಅಂದರೆ ನಾವು ತುಂಬ ಹೆಲ್ಪ್ಲೆಸ್ ಆಗಿರ್ತೀವಿ ಎಲ್ಲರೂ.
ಸೊ ಫೋಟೋ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಾವು ಇದ್ದವರು ಯಾವಾಗಲೂ ಎಂಥ ಪರಿಸ್ಥಿತಿಲೂ ಇಲ್ಲದವ್ರ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಅದನ್ನು ಇಟ್ಕೊಂಡು ಯೂಶ್ವಲಿ ಅದನ್ನು ಪೊಲಿಟಿಸೈಸ್ ಮಾಡಿಕೊಂಡು ಇನ್ನೊಂದು ಮಾಡ್ಕೊಂಡು ನಾವು ಕಿತ್ತಾಡ್ತಾ ಇರ್ತೀವಲ್ಲ, ಅದು ಇಂಪಾರ್ಟೆಂಟ್ ಆಗೋದೇ ಇಲ್ಲ. ಪಾಪ ಅವರು ಅವ್ರ ಅವ್ರ ಬದುಕಿಗೆ ನಾವು ಏನು ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಥರ ಫೋಟೋ ಡೆಫಿನೆಟ್ಲಿ ತುಂಬ ಕಾಡುವಂಥ ಸಿನಿಮಾ ಆಗುತ್ತೆ. ತುಂಬ ಇಷ್ಟ ಆಯಿತು. ಉತ್ಸವಕ್ಕೆ ಒಳ್ಳೇದಾಗಲಿ. 22-23 ವರ್ಷಕ್ಕೆ ಇನ್ನು ಈ ಥರದ್ದು ಯಾವುದೋ ಒಂದು ಕತೆ ಹೇಳ್ಬೇಕು ಅಂತ ಅನಿಸಿ ಅದನ್ನು ಅದ್ಭುತವಾಗಿ ಪ್ರೆಸೆಂಟ್ ಮಾಡಿರೋದು ಸೂಪರ್. ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ. ಕನ್ನಡಕ್ಕೆ ಇನ್ನೊಬ್ಬರು ಅದ್ಭುತವಾದ ನಿರ್ದೇಶಕರು, ತುಂಬ ದೂರ ಟ್ರಾವೆಲ್ ಮಾಡುವಂಥ ನಿರ್ದೇಶಕರಾಗಿ ಅಂತ ಹೇಳಿ ವಿಶ್ ಮಾಡ್ತೇನೆ. Thank you.
ಉತ್ಸವ ಮಾತಾಡಿ ನಾನು ಮಾತಾಡೋಕೆ ಮುಂಚೆ ಸಿನಿಮಾ ನೋಡಿದ ನನ್ನ ಮಿತ್ರರು, ಪತ್ರಕರ್ತರು, ಬರಹಗಾರರಾದ ಜೋಗಿ ಅವರಿದ್ದಾರೆ. ಅವರು ಈ ಸಿನಿಮಾ ಬಗ್ಗೆ ಒಂದೆರಡು ಮಾತಾಡಲಿ ಅಂತ ಕೇಳ್ಕೊಳ್ತೇನೆ.